ಚಿಕ್ಕಬಳ್ಳಾಪುರ ನಗರದ ಎಂಜಿ ರಸ್ತೆಯಲ್ಲಿ ನಗರದ ಪೊಲೀಸ್ ಠಾಣೆಯ ಮುಂಭಾಗ ಬೈಕ್ ಸವಾರನಿಗೆ ಖಾಸಗಿ ಬಸ್ ಡಿಕ್ಕಿ ಹೊಡೆದ ಪರಿಣಾಮ ಇಪ್ಪತ್ತೆರಡು ವರ್ಷದ ಯುವಕ ಮುಸ್ತಾಫ್ ಸ್ಥಳದಲ್ಲಿ ಮೃತಪಟ್ಟ ಘಟನೆ ನಡೆದಿದೆ. ಮೃತ ಯುವಕ ಚಿಕ್ಕಬಳ್ಳಾಪುರ ನಗರದ ದರ್ಗಾ ಮೊಹಲ್ಲಾ ನಿವಾಸಿ ಎಂದು ತಿಳಿದು ಬಂದಿದೆ. ಇನ್ನು ಚಿಕ್ಕಬಳ್ಳಾಪುರದಿಂದ ಗೌರಿಬಿದನೂರಿನತ್ತ ಹೊರಟಿದ್ದ ಎಸ್ಎಲ್ವಿ ಖಾಸಗಿ ಬಸ್ಸು ಪಕ್ಕದಲ್ಲಿದ್ದ ಬೈಕ್ ಸವಾರನ ಮೇಲೆ ಹರಿದ ಪರಿಣಾಮ ಯುವಕ ಸ್ಥಳದಲ್ಲೇ ಮೃತಪಟ್ಟಿದ್ದಾನೆ. ಸುದ್ದಿ ತಿಳಿಯುತ್ತಿದ್ದಂತೆ ಚಿಕ್ಕಬಳ್ಳಾಪುರ ಸಂಚಾರಿ ಠಾಣಾ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದು, ದೂರು ದಾಖಲು ಮಾಡಿಕೊಂಡು ಖಾಸಗಿ ಬಸ್ಸನ್ನ ವಶಕ್ಕೆ ಪಡೆದು ಮೃತ ಯುವಕನನ್ನ ಚಿಕ್ಕಬಳ್ಳಾಪುರ ಜಿಲ್ಲಾಸ್ಪತ್ರೆಗೆ ರವಾನಿಸಿದ್ದಾರೆ.
ನಾನು ಬರೋಷ್ಟೊತ್ತಿಗೆ ಟೂ ವೀಲರು ಬಂದಂತೆ ಮುಂದೆ ಟೂ ವೀಲರ್ ಬಿದ್ದೋಗಿತ್ತು ಅಂತ ಕೇಳಕ್ಕೆ ಬಸ್ ಬಂದು ಹತ್ತಿದೆ.
ಹಾಂ,
ಅಷ್ಟೊತ್ತಿಗೆ ಪೊಲೀಸರು ಬಂದು ನಾವು ಬರೋಷ್ಟೊತ್ತಿಗೆ ಪೊಲೀಸರು ಅವ್ರನ್ನ ಎತ್ಕೊಂಡು ಆಂಬುಲೆನ್ಸಲ್ಲಿ ಹಾಕ್ಕೊಂಡು ಹೋದ್ರು.
ಯಾವ ಥರ ಆಯ್ತಂತದು?
ಅದು ಯಾವ ಥರ ಗೊತ್ತಿಲ್ಲ ಸರ್, ಎಲ್ಲಿ ಯಾರು ಹೇಳಿ.
ಆ ಟೂ ವೀಲರ್ ಏನು ಸ್ಕಿಡ್ ಆಯ್ತಂತ ಏನು?
ಹಾಂ, ಸ್ಪೀಡಾಗಿ ಬಿದ್ದೋಗಿದೆ ಗಾಡಿ ಟೂ ವೀಲರು.
ಹಾಂ,
ಅದ್ರ ಮೇಲೆ ಹಿಂದ್ಗಡೆ ಬಸ್ ಬರ್ತಾಯಿದೆ, ಹತ್ಬಿಟ್ಟದೆ.
ಅತ್ತೆ ಎಲ್ಲಿ ಹಚ್ಚಿರೋದು?
ಹೌದು, ಇಲ್ಲೇ ಸರ್ ಹತ್ತಿರೋದು, ಇಲ್ಲಿ ಹತ್ತಿರೋದು.
ತಲೆ ಮೇಲೆ ಹಚ್ಚಿರೋದು ಅದು?
ಹಾಂ, ತಲೆ ಮೇಲೆ ತಲೆ ಮೇಲೆ ತಲೆ ಮೇಲೆ ಸತ್ತೋಗ್ಬಿಟ್ಟಾರೆ
ಹಾಂ, ಏನಾಗಿದ್ದಾರೆ? ಎಷ್ಟು ವಯಸ್ಸು ಎಷ್ಟಿದೆ?
ಸರ್. ಗೊತ್ತಿಲ್ಲ ಸರ್, ಶೀಲ ಮುಚ್ಚಿಬಿಟ್ಟಿದ್ರು, ಗೊತ್ತಾಗಲಿಲ್ಲ.
ಹಾಂ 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 ಹಾಂ
ತಲೆಗೆ ಶೀಲ ಮುಚ್ಚಿಬಿಟ್ಟಿದ್ರು, ಅದು ತಲೆ ಮೇಲೆಲ್ಲ ಬಂದುಬಿಟ್ಟಿತ್ತು, ಶೀಲ ಎಲ್ಲ ಮುಚ್ಚಿಟ್ಟಿದ್ರು, ಅದು ಗೊತ್ತಾಗಲಿಲ್ಲ, ನೋಡಲಿಲ್ಲ, ಮಖ ನೋಡಲಿಲ್ಲ.
ಹಾಂ. ಗಾಡಿಯಲ್ಲಿ ಎಷ್ಟು ಜನ ಇದ್ರು?
ಹಾಂ, ಒಬ್ಬರೇ.
ಗಾಡಿಯಲ್ಲಿ ಎಷ್ಟು ಜನ ಇದ್ರಂತ? ಹೆಲ್ಮೆಟ್ ಇದ್ದಿದ್ರೆ ಜೀವ ಉಳಿತಿತ್ತಾ?
ಹೌದು ಹೌದು, ಇದು ಉಳಿತಾಯಿತು.
ಏನಿದೆ?
ಹೆಲ್ಮೆಟ್ ಇದ್ದಿದ್ರೆ ಉಳಿತಾಯಿತು ಜೀವ.
ಹಾಂ, ಎಲ್ಲಾಗಿರೋದು ಇದು?
ಹೌದು, ಇಲ್ಲೇ ಸರ್. ಆ ಗಾಡಿ ಜೋರ ಜೋರಾಗಿ ಬಂದು ಬಸ್ ಹಿಂದ್ಗಡೆಗೆ ಹಾಕೊಟ್ಬಿಟ್ಟು ಸ್ಪೀಡಾಗಿ ಬಿದ್ದಿರೋದು.
ಏನು ಬಸ್ ಓವರ್ಟೇಕ್ ಮಾಡಿರೋದು ಏನದು?
ಬಸ್ ಬಸ್ಸು ಬಸ್ನ ಹಿಂದಕ್ಕೆ ಹಾಕ್ಬೇಕು ಹೋಗಿ ಕೆಳಕ್ಕಾಗಿ ಬಿದ್ದೋಗಿದ್ರು, ಸ್ಪೀಡಾಗಿ ಬಿದ್ದೋಗವನ ಬಸ್ ಹತ್ಬಿಟ್ಟವೆ.
Tavadanahalli Ramesh, C T V news, Chikkaballapur.